ಒಬ್ಬವನ್ ಗಂಡ ಮದ್ದ ಹನುಮಯ್ಯ ಓ ಯಜಮಾನ ಅಂತ ಕರೆದು ಮನೆ ಒಳಗಡೆ ಊಟಕ್ಕಿಟ್ಟು ನೀರ್ ತರಕ್ ಹಿಂಗ್ ಹತ್ತಿದಾಗ ಸೌಂಡ್ ಕೇಳಿಸ್ಕೊಂಡು ಊಟ ಮಾಡ್ಬೇಕಾದ್ರೆ ನಿದ್ದಾಡ್ಸ್ಬಾರ್ದಂತ ಒನಕೆ ತಂಡು ಅಲ್ಲಿ ಹೊಡೆದದ್ದು. ಕಿಂಡಿ ಹೆಂಗ್ ಗೊತ್ತಂದ್ರೆ ಹೈದರಾಲಿಗೆ ಇಲ್ಲಿರೋರು ಹೇಳ್ಕೊಟ್ರ ದಾರಿ ಹಾಲು ಮೊಸರು ತರೋರಿಗೆ ಮಾತ್ರ ಗೊತ್ತಿತ್ತು.
ಎಸ್, ಹೌದು.
ಒಬ್ಬವನ್ ಕಿಂಡಿ ರಹಸ್ಯವಾದ ದಾರಿನ ಹೇಳ್ಕೊಟ್ಟಾಗ 12,000 ಸೈನ್ಯ ತಂದು ಕೋಟೆ ನುಗ್ಸಿದ್ದ ಹೈದರಾಲಿ. ನಮ್ ಕಡೆ ಇದ್ದದ್ದು ಯುದ್ಧ ಮಾಡೋ ಸರ್ 3,000 ಜನ ಸೈನ್ಯ, ಕೊನೆಗೆ ಹೈದರಾಲಿ ಕೋಟೆ ಗೆದ್ದದ್ದು.
ಸೊ
ಅಲ್ಲಿದ್ದ ಎಂಟ್ರಿ ಆಗಿದ್ದ ಹೈದರಾಲಿ ಸೈನಿಕರು.
ಅಲ್ಲ, ಅಲ್ಲಿರೋ ವ್ಯವಸ್ಥೆ ಎಲ್ಲ ವ್ಯರ್ಥ ಆಯ್ತು.
ಬನ್ನಿ ನೋಡ್ ಬನ್ನಿ ಒಬ್ಬವನ್ ಮನೆ ನೋಡ್ ಬರಮ್ಮ.
ಹಾ, ಇದೇನಾ?
ಒಳಗ್ ಬಹಳ ಚೆನ್ನಾಗಿತ್ತು ನೋಡ್ರಿ, ಒಂದು ಫ್ಯಾಮಿಲಿ ವಾಸ ಮಾಡ್ಬೋದು. ಆಗಿನ ಕಾಲದ ಮನೆಗಳು ಈ ತರ ಇದ್ವು ಸರ್. ಸ್ವಾಮೀಜಿಯವರು ಇದ್ದಂತ ಮನೆ ಇವು. ರಾತ್ರಿಗೆ ಒಂದೇ ತರ ಮನೆ ಎಲ್ಲ ಎಲ್ಲ ಭೇದ ಒಳಗಡೆ ಬನ್ನಿ ಸರ್, ಹಿಂಗ್ ಬನ್ನಿ. ಒಬ್ಬ ಮನೆ ನೋಡ್ರಿ, ಅಲ್ಲಿಂದ ಬನ್ನಿ ಬಿಡಿ. ಇಲ್ಲಿ ಸರ್, ಚೆನ್ನಾಗೈತೆ.
ಇದು ಒನಕೆ ಓಬವ್ವರು ಅವರ ಗಂಡ ಮದ್ದ ಹನುಮಪ್ಪ ವಾಸವಾಗಿದ್ದಂಥ ಒಂದು ಮನೆ ಅಂತ ಹೇಳ್ಬೋದು.
ಗುರುಗಳೇ,
ಸೊ ಇಲ್ಲಿ
ಕಿಂಡಿಯಲ್ಲಿದೆ.
ಒನಕೆ ಓಬವ್ವರು ನೋಡಿ ಎಲ್ಲ ಗಲೀಜ್ ಮಾಡಿದ್ದಾರೆ.
ಕಿಂಡಿ ಮುಂದದು
ಇಲ್ಲೆಲ್ಲ ಡ್ರಿಂಕ್ಸು ಅದು ಇದು ಮಾಡ್ಬೋದೇನೋ ಬಹುಶಃ. ನೋಡಿ ಎಷ್ಟು ಗಲೀಜಾಗಿ ಇಟ್ಕೊಂಡಿದ್ದಾರೆ ನೋಡಿ. ಇಲ್ಲಿ ಮದ್ದ ಹನುಮಪ್ಪ ಇಲ್ಲಿ ಕೂತ್ಕೊಂಡು ಊಟ ಮಾಡ್ತಾ ಇರ್ತಾರೆ.
ಹಿಸ್ಟಾರಿಕಲ್ ಪ್ಲೇಸ್ ಮಾಡ್ತಾರೆ.
ಸೊ ಇಲ್ಲಿಂದ ನೀರ್ ತರಲಿಕ್ಕೆ ಅಂತ ಹೇಳಿ ಒನಕೆ ಓಬವ್ವ ಒಂದು ಕೊಡವನ್ನು ತೆಗೆದುಕೊಂಡು ಹೋಗ್ತಾಳೆ. ಆ ಸಂದರ್ಭದಲ್ಲಿ ಆ ಕಿಂಡಿ ಭಾಗದಲ್ಲಿ, ಕಿಂಡಿಯ ಜಾಗದಲ್ಲಿ ಇಲ್ಲಿ ಹೋಗ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ತಣ್ಣೀರು ದೋಣಿ ಅಂತ ಇದೆ, ಅಲ್ಲಿ ನೀರು ತರಲಿಕ್ಕಂತ ಹೋಗುವಂಥ ಸಂದರ್ಭದಲ್ಲಿ ಅಲ್ಲಿ ಕೆಲವು ಪಿಸು ಮಾತುಗಳು ಕೇಳಿಸುತ್ತೆ. ಹೈದರಾಲಿ ಸೇನೆಯವರು ಅಲ್ಲಿ ಒಳನುಗ್ಗಿರ್ತಾರೆ. ಒಬ್ಳು ಯಾರೋ ಮೊಸರು ಮಾರ್ತಕ್ಕಂಥ ಒಬ್ಳು ಲೇಡಿ ಅಲ್ಲಿಂದ ಬರ್ತಾ ಇರುವಂಥ ಸಂದರ್ಭದಲ್ಲಿ ಅವಳನ್ನು ಹಿಂಬಾಲಿಸಿ ಆ ಜಾಗವನ್ನು ಗುರ್ತಿಟ್ಕೊಂಡಿರ್ತಾರೆ ಸೈನಿಕರು. ಸೊ ಆಗ ಈ ಒನಕೆ ಓಬವ್ವ ಅದನ್ನು ಸೂಕ್ಷ್ಮವಾಗಿ ಗಮನಿಸಿ ಬಂದು ಇಲ್ಲಿ ಒಳಗಡೆ ಬಂದು ಒನಕೆನ ತೆಗೆದುಕೊಂಡು ಹೋಗಿ ಅಲ್ಲಿ ಒನಕೆಯಿಂದ ಒಡೆದು ಅವ್ರನ್ನ ಸಂಹಾರ ಮಾಡ್ತಾಳೆ. ಆನಂತರ ಮದ್ದಹನುಮಪ್ಪ ಬಂದು ಯಾಕೋ ಓಬಿ ಬರಲಿಲ್ವಲ್ಲ, ಇಷ್ಟೊತ್ತಾದರೂ ನೀರು ತರಲಿಲ್ವಲ್ಲ ಅಂತೇಳಿ ಆ ಹೊರಗಡೆ ಬಂದು ನೋಡಿದಾಗ ಅವಳು ಶತ್ರುಗಳನ್ನು ನಾಶ ಮಾಡಿ ಒಡೆದು ಅಲ್ಲಿ ವೀರಾವೇಶದಿಂದ ಆ ಹೆಣದ ರಾಶಿಯನ್ನು ಹಾಕಿದ್ಲು.
ಹೆಣದ ರಾಶಿ ಹಾಕಿದ್ಲು.
ಸೊ ಇದನ್ನು ಗಮನಿಸಿದಂಥ ಮದ್ದಹನುಮಪ್ಪನಿಗೆ ಬಹಳ ಆಶ್ಚರ್ಯಚಕಿತನಾಗಿ ಅವನಿಗೆ ತುಂಬ ಸಂತೋಷವೂ ಕೂಡ ಆಯಿತು. ಆ ಸಂದರ್ಭದಲ್ಲಿ ಒನಕೆ ಓಬವ್ವಳು ಸೈನ್ಯವನ್ನು ಬರ ಹೇಳಿ ಇಲ್ಲಿ ಸೈನಿಕರು ಮುತ್ತಿಗೆ ಹಾಕಿದ್ದಾರೆ ಕೋಟೆಗೆ ಅಂತ ಹೇಳಿ ಕೂಗಿಕೊಂಡಾಗ, ಆಗ ಮದ್ದಾನಮ್ಮಪ್ಪ ಕಾಳೆಯನ್ನು ತೆಗೆದುಕೊಂಡು ಜೋರಾಗಿ ಕೂಗ್ತಾನೆ.
ಅಲ್ಲೇ ತೋರಿಸಿ ಅವಾಗ ವಿಡಿಯೋ ಮೇಲೆ ಅವನು ಹೋಗೋ ಜಾಗ
ಆ ಸಂದರ್ಭದಲ್ಲಿ ನೋಡಿ, ಅವರು ಅಲ್ಲಿ ಊದ್ತಕ್ಕಂಥ ಜಾಗ, ಅಲ್ಲಿ ಬತೇರಿ ಅಂತ ಹೇಳಿ ನಾವು ಕರೀಲಾಗುತ್ತೆ, ಬುರ್ಜ್ ಬತೇರಿ ಅಂತ ಹೇಳಿ. ಅಲ್ಲಿ ಕಾಳೆಯನ್ನ ಊದುತ್ತಾನೆ ಅಲ್ಲಿ ಹೋಗಿ. ಆಗ ಸೈನಿಕರು ಏನೋ ಅವಘಡ ಆಗಿದೆ, ಇಲ್ಲಿ ಸೈನಿಕರು ಮುತ್ತಿಗೆ ಹಾಕಿರ್ಬೋದು ಅಂತ ಹೇಳಿ ಎಲ್ಲರೂ ಕೂಡ ಸೈನಿಕರು ಬಂದು ಇಲ್ಲಿ ಬಂದಿರತಕ್ಕಂಥ ನುಸುಳಿರ್ತಕ್ಕಂಥ ಶತ್ರುಗಳನ್ನು ಎಲ್ಲರೂ ಸೇರಿ ಆಮೇಲೆ ಸೆದೆ ಬಡಿತಾರೆ. ಸೊ ಒನಕೆ ಓಬವ್ವ ಹೆಣದ ರಾಶಿಯನ್ನು ಹಾಕ್ಕೊಂಡು ವೀರಾವೇಶದಿಂದ ಅವಳು ನಿಂತಿರ್ತಾಳೆ, ಪೌರುಷದಿಂದ. ಒಬ್ಬ ಸಾಮಾನ್ಯ ಮಹಿಳೆ ಒಂದು ಚಿತ್ರದುರ್ಗದಲ್ಲಿ ಯಾವುದೇ ರೀತಿಯ ಶಸ್ತ್ರಾಭ್ಯಾಸಗಳಲ್ಲೇ ರಾಜನ ಆಜ್ಞೆ ಇಲ್ಲದೆ ಒಂದು ಸಮಯ ಪ್ರಜ್ಞೆಯಿಂದ, ಸ್ವಾಮಿ ನಿಷ್ಠೆಯಿಂದ, ವೀರಾವೇಶದಿಂದ ಆ ಶತ್ರುಗಳನ್ನ ಸೆದೆ ಬಡಿದು ಈ ಒಂದು ಕೋಟೆಯನ್ನ ರಕ್ಷಿಸಿದ್ದಾಳೆ. ಸೊ ಅದರಿಂದ ಆ ಒಂದು ಕಿಂಡಿಯನ್ನ ಒನಕೆ ಓಬವ್ವನ ಕಿಂಡಿ ಅಂತಾನೆ ಕರೀಲಾಗತ್ತೆ. ತುಂಬಾ ಹೆಸರುವಾಸಿಯಾಗಿದೆ.
ಅಲ್ಲ ಪೇಪರ್ನವರಮ್ಮ
ಸೊ ಇವತ್ತು ಈ ಚಿತ್ರದುರ್ಗ ಅಂದ ಕೂಡಲೇ ಇದು elusuttina kote. ಈ ಚಿತ್ರದುರ್ಗ ಅಂದ ಕೂಡಲೇ ಮೊದಲ ಬಾರಿಗೆ ಒನಕೆ ಓಬವ್ವರ ಹೆಸರು ಬಹಳ ಹೆಸರುವಾಸಿಯಾಗಿದೆ ಅಂತ ಹೇಳಿ ಹೇಳ್ಬೋದು.
ಒಂದ್ ಜಯಂತಿ ಆಗ್ಬೇಕು.
ಸೊ ಇನ್ನೂ ಕೂಡ ಇಲ್ಲಿ ಸಾಕಷ್ಟು ಸ್ಥಳಗಳಿದೆ, ಅವೆಲ್ಲ ನಿರ್ವಹಣೆ ಆಗಬೇಕು. ಬಟ್ ಇಲ್ಲಿ ಏನಾಗಿದೆ ಅಂದರೆ ಒಂದಷ್ಟು ಕ್ಲೀನ್ ಆಗ್ಬೇಕು.
ಕ್ಲೀನ್ ಬೇಕಂತ ಹೇಳಿ ಸರ್.
ಇಲ್ಲಿ ಸಾಕಷ್ಟು ಪ್ರವಾಸಿಗರು ಇಲ್ಲಿ ಬರ್ತಾರೆ.
ಮತ್ತೆ ಇಲ್ಲಿ ಓಬನ್ ಮನೆಗೆ ಹೋಗೋ ದಾರಿ, ಇಲ್ಲಿ ಮನೆ ದಾರಿ
ಪ್ರಾರಂಭದಲ್ಲಿ ಅಲ್ಲಿ ನಾನು ಆಗಲೇ ಹೇಳಿದೆ, ಇದ್ರ ಹಿಂಭಾಗದಲ್ಲಿ ಒನಕೆ ಓಬವ್ವನ ಸಮಾಧಿ ಇದೆ.
ಮೇಲೆ
ಆ ಸಮಾಧಿ ಮೇಲೆ ಸ್ಟ್ಯಾಚು ಮಾಡಬೇಕು, ಓಬವ್ವರ ಒಂದು ಪ್ರತಿಮೆಯನ್ನ ಮಾಡಬೇಕು. ಯಾಕೆಂದ್ರೆ ಇಲ್ಲಿ ಎಷ್ಟೋ ಜಾಗಗಳು ಯಾವುದೇ ರೀತಿಯ ನಾಮಫಲಕಗಳಿಲ್ಲದೆ ಜನಗಳಿಗೆ ಗೊಂದಲ ಉಂಟು ಮಾಡುವಂಥ ಒಂದು ವಾತಾವರಣ ಸೃಷ್ಟಿಯಾಗಿದೆ. ಸೊ ಇದು ಎಷ್ಟೋ ಜನ ಒನಕೆ ಓಬವ್ವರು ವಾಸವಾಗಿರ್ತಕ್ಕಂಥ ಜಾಗನ ನೋಡೇ ಇಲ್ಲ.
ಓಬನ್ ಮನೆಗೆ
ಇಲ್ಲಿ ನೋಡಿ, ಇಲ್ಲಿ ಒಂದು ನಾಮಫಲಕ ಹಾಕಬೇಕು, ಆದರೂ ಕೂಡ ಹಾಕಿಲ್ಲ. ಇಲ್ಲಿ ಮದ್ದಾನಮಪ್ಪ ವಾಸವಾಗಿರ್ತಕ್ಕಂಥ ಜಾಗ ಅಂದರೆ ಒನಕೆ ಒಬ್ಬನ ಗಂಡ ಮತ್ತು ಒನಕೆ ಓಬವ್ವ ಇಬ್ಬರು ಕೂಡ. ಸೊ ಆ ಸಂದರ್ಭದಲ್ಲಿ ಈ ಒಂದು ಚರಿತ್ರೆಯನ್ನು ನಿರ್ಮಾಣ ಮಾಡಿರ್ತಕ್ಕಂಥ ಒಂದು ಜಾಗ ಅಂತ ಹೇಳ್ಬೋದು. ಅದೇ ರೀತಿ ಇಲ್ಲಿ ಸಾಕಷ್ಟು ಸುಮಾರು 18 ಜನ ಗೈಡ್ಸ್ಗಳಿದ್ದಾರೆ ಅಂತೇಳಿ ನಾನು ಕೇಳ್ಪಟ್ಟೆ. ಆ ಗೈಡ್ಸ್ಗಳಿಗೆ ಸರಿಯಾದ ರೀತಿಯಲ್ಲಿ ಅವರಿಗೆ ಪ್ರೋತ್ಸಾಹಧನ ಕೊಡ್ತಾ ಇಲ್ಲ ಸರ್ಕಾರ, ಅವರಿಗೆ ಒಂದು ಯೂನಿಫಾರ್ಮ್ ಕೂಡ ಕೊಡ್ತಾ ಇಲ್ಲ. ಆಮೇಲೆ ಅವ್ರು ಇಲ್ಲ ಅಂತಂದ್ರೆ ಈ ಒಂದು ಇತಿಹಾಸ, chitradurga kote ಇತಿಹಾಸದ ಯಾರು ಹೇಳೋದಕ್ಕೆ ಬರೋದಿಲ್ಲ. ಯಾಕಂದ್ರೆ ಸುಮ್ಮನೆ ಮೂಗ್ರು ಥರ ಬಂದು ಹೋಗೋಂಥ ಒಂದು ವಾತಾವರಣ ಕ್ರಿಯೇಟ್ ಆಗ್ತಾ ಇದೆ. ಸೊ ಅದರಿಂದ ಇಲ್ಲಿ ಇವರಿಗೆ ಏನು ಗೈಡ್ಸ್ಗಳಿಗೂ ಕೂಡ ಅವ್ರಿಗೆ ಗೌರವಧನ ಕೊಡಬೇಕು, ಅವರಿಗೆ ಒಂದು ಯೂನಿಫಾರ್ಮ್ ಕೊಡಬೇಕು, ಅವ್ರಿಗೆಲ್ಲ ರೀತಿಯ ಒಂದು ಸೌಲಭ್ಯನ ಕೊಟ್ಟರೆ ಇನ್ನೂ ಚೆನ್ನಾಗಿ ಇಲ್ಲಿ ಅಭಿವೃದ್ಧಿ ಆಗ್ತದೆ. ಆಮೇಲೆ ಪ್ರವಾಸಿಗರಿಗೆ ಒಂದು ಒಳ್ಳೆ ಒಂದು ಮಾಹಿತಿ ಸಿಗ್ತದೆ ಅಂತ ಹೇಳಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಇಲ್ಲಿ ಒಬ್ಬರು ನಮಗೆ ಗೈಡು ಸಿಕ್ಕಿದ್ದಾರೆ. ಸರ್, ಈಗ ತಾವು ಎಷ್ಟು ವರ್ಷದಿಂದ ಇಲ್ಲಿ?
ಹೇಳಿ ಸರ್. ಸರ್, ಸುಮಾರು ನಾವು 2005ನೇ ಇಸ್ವಿಯಿಂದ ನಾವು ಗೈಡ್ ಡ್ಯೂಟಿ ಮಾಡ್ತೀವಿ. 20 ವರ್ಷಗಳ ಸೇವೆ ಸಲ್ಲಿಸ್ತಾ ಇದೀವಿ ಸರ್. ಇವಾಗ ನಮ್ಮ ಹೆಸರು ಪರಶುರಾಮ್ ಅಂತೇಳಿ.
ಓಕೆ ಓಕೆ ಓಕೆ.
18 ಜನ ಗೈಡ್ಗಳಿದ್ದೀವಿ ಸರ್. ನಮಗೆ ಇವಾಗ ಸರ್ಕಾರದ ಒಂದು 5,000 ರೂಪಾಯಿ ಅನುಭವ ಮಾಡಿದ್ದಾರೆ ಸರ್.
ಹ್ಞೂ
ಸಂಬಳ 5,000 ರೂಪಾಯಿ ಬರ್ತಾ ಇದೆ.
ಎಷ್ಟು ಸರ್? ಎಷ್ಟು?
ಇಲ್ಲ ಅಂತ ಹೇಳ್ತಿಲ್ಲ, ಬರೀ 5,000ದಲ್ಲಿ ಜೀವನ ಆಗಲ್ಲ ಸರ್.
ಬರೀ 5,000 ಬರ್ತಾ ಇದೆ. ಹಾಂ, ಜೀವನ ಆಗೋದಿಲ್ಲ.
ಇವತ್ತೆಲ್ಲ ಮನೆ ಬಾಡಿಗೆ ಕಟ್ಬೇಕಂದ್ರೆ 5-6 ಸಾವಿರ ರೂಪಾಯಿ ಬೇಕು ಒಂದು ತಿಂಗಳಿಗೆ, ಸಣ್ಣ ಮನೆ ಅಂದ್ರೂ.
ಹ್ಞೂ ಹ್ಞೂ ಹ್ಞೂ
ಇದು ನೀವು ಇನ್ನೂ ಸ್ವಲ್ಪ ಸಂಬಳ ಜಾಸ್ತಿ ಮಾಡಿದ್ರೆ ಅನುಕೂಲ ಆಗುತ್ತೆ.
ಹ್ಞೂ
ಮತ್ತೆ ತರಬೇತಿ ತಾಣ್ತಿದ್ದಾರೆ ಸರ್. ಇಲ್ಲೇ ನಾವು ಇವಾಗ 18 ಜನ ಆಲ್ರೆಡಿ ಇದ್ದೀವಿ.
ಹಾಂ ಹ್ಞೂ
ಎಲ್ಲ ಕಡೆ ಸೇರಿ ಟೋಟಲಿ 450-500 ಜನ ಗೈಡ್ಗಳಿದ್ದೀವಿ.
ಹ್ಞೂ
ಮತ್ತೆ ಕಾಲ್ ಮಾಡಿದ್ದಾರೆ ಸರ್, ನಮಗೆ ಜೀವನ ಆಗಲ್ಲ ಇವಾಗ, ಅವರು ಬದುಕಲ್ಲ ನಾವು ಬದುಕಲ್ಲ, ಹಂಗಾಗಿದೆ ಸರ್.
ಹ್ಞೂ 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 ಹ್ಞೂ
ಇದೇನಾರು ಮಾಡಿ ಕಾಲ್ ಮಾಡೋದು ನಿಲ್ಸಿದ್ರೆ ಒಂದು ಅನುಕೂಲ ಆಗುತ್ತೆ.
ಅಂದರೆ ಈ ಗೈಡ್ಸ್ಗಳಿಗೆ ನಿಮಗೆ ಸೌಲಭ್ಯಗಳು ಯಾವುದೇ ಯೂನಿಫಾರ್ಮ್ ಕೊಟ್ಟಿಲ್ಲ ನಿಮಗೆ ಅಧಿಕೃತವಾಗಿ ಈಗ ಬರೀ ಅದಷ್ಟೇನೆ.
ಇಲ್ಲ ಸರ್, ಯೂನಿಫಾರ್ಮ್ ಇಲ್ಲ ಸರ್, ನಮಗೆ ಗೊತ್ತಿರ್ತಿಲ್ಲ. ಐಡೆಂಟಿ ಕಾರ್ಡ್ ಒಂದಿದೆ ಬುದ್ಧಿ ಅಷ್ಟೇನೆ.
ಹಾಂ,
ನಮಗೆ ಯೂನಿಫಾರ್ಮ್ ಇದ್ರೆ ಗೊತ್ತಿರಿಸ್ತಾರೆ ಪ್ರವಾಸಿಗರು, ಇವ್ರು ಗೈಡ್ ಅಂತೇಳಿ.
ಹೌದು. ಹ್ಞೂ
ಅದಕ್ಕೆ ಯೂನಿಫಾರ್ಮ್ ಸರ್ಕಾರದ ವತಿಯಿಂದ ಮಾಡ್ಕೊಡ್ಬೇಕಾಗಿದೆ, ಕೇಳ್ಕೊಳ್ತೀವಿ ಸರ್.
ಓಕೆ.
ಬರಂಗಿಲ್ಲ, ಯಾಕಂದ್ರೆ ನಾವು ಡಿಪಾರ್ಟ್ಮೆಂಟ್ ಆಗಿ ನಾವು ಕೊಡಕ್ ಬರ.
ಅಲ್ಲ ಹೌದು, ಎಷ್ಟು ಜನ ಇದ್ದೀರಿ ಹೋಗ್ಲಿ? ಎಷ್ಟು ಜನ ಇದ್ದೀರಿ ಹೇಳಿ ನೀವು? ಅದೇ ನೀವು ಕಸ ಹೊಡಿಯೋರು ಎಷ್ಟು ಜನ ಇದ್ದೀರಿ?
ನಮ್ಮ ಹಿರಿಯರು ಅಧ್ಯಕ್ಷರು ಇದ್ದಾರೆ.
ಅಲ್ರಿ, ಅವ್ರು ಇರ್ಲಿ ಅಪ್ಪ, ನೀವು ಎಷ್ಟು ಜನ ಇದ್ದೀರಿ ಕಸ ಹೊಡಿಯೋರು?
ಅದೆಲ್ಲ ನಾವು ಒಂದು ಹೇಳಿಕೆ ಕೊಡಂಗಿಲ್ಲ ಸರ್.
ಹೌದ್ರಿ, ಎಷ್ಟು ಈಗ 3,000 ಎಕರೆ ಇದೆಯಲ್ಲಿ ವಿಸ್ತೀರ್ಣ? ಹಾಂ, 2,500 ಎಕರೆ ವಿಸ್ತೀರ್ಣದಲ್ಲಿ ಬರೀ ಕೇವಲ 5 ಜನ ಮಾತ್ರ ಕ್ಲೀನ್ ಮಾಡ್ತಾರೆ.
2,500.
ಇಲ್ಲಿ ಈ ಜಾಗ ಮಾತ್ರ ಇಲ್ಲಿ ಕ್ಲೀನ್ ಮಾಡ್ಕೊಂಡ್ಬಿಡ್ತಾರೆ. ಬಟ್ ಅಲ್ಲಿ ಏನಾಗುತ್ತೆ ನೋಡಿ, ಒನಕೆ ಓಬವ್ವನ ಕಿಂಡಿ ಇದೆ, ಅಲ್ಲಿ ಅವಳ ಮನೆ ಇದೆ, ಸಾಕಷ್ಟು ದೇವಸ್ಥಾನಗಳಿದೆ, ಎಲ್ಲ ಅಲ್ಲಿ ಯೂರಿನ್ ಪಾಸ್ ಮಾಡ್ತಾರೆ, ಎಲ್ಲ ಕುಡಿದು ಅಲ್ಲಿ ಡ್ರಿಂಕ್ಸು ಇದೆಲ್ಲ ಮಾಡ್ತಾರೆ. ಆಮೇಲೆ ಏನೋ ಅದು ಸ್ನ್ಯಾಕ್ಸು ಅದು ಇದು ಬಾಟಲ್ಗಳೆಲ್ಲ ತಂದು ಅಲ್ಲಿ ಬಿಸಾಕಿದ್ದಾರೆ. ಅಲ್ಲಿ ಯಾರು ಕ್ಲೀನ್ ಮಾಡೋಕ್ಕಾಗ್ತಾ ಇಲ್ಲ. ಇವರು ಬರೀ ಕೇವಲ 5 ಜನ ಇಡೀ 2,500 ಎಕರೆ ಈ ಒಂದು ಕೋಟೆನ ಯಾವ ರೀತಿ ಸ್ವಚ್ಛ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ? ಸಾಕಷ್ಟು ಕಡೆ ಪೊದೆಗಳಿದ್ದಾವೆ, ಎಷ್ಟೋ ಕಡೆ ಒಳ್ಳೊಳ್ಳೆ ಸ್ಥಳಗಳಿದೆ, ಅವು ಯಾವೂ ಕೂಡ ಜೀರ್ಣೋದ್ಧಾರ ಮಾಡಿಲ್ಲ, ಅಲ್ಲಿ ಏನೋ ಕ್ಲೀನ್ ಮಾಡಿಲ್ಲ, ಹುಲ್ಲು ಪೊದೆಗಳೆಲ್ಲ ಬೆಳ್ಕೊಂಡಿದೆ ನೋಡಿ. ಪಾಪ ಇವರು ಸುಮಾರು ಅದೆಷ್ಟು ವರ್ಷಗಳಿಂದ ಕೆಲಸ ಮಾಡ್ತಿದ್ರು, ಬರೀ 5 ಜನ ಅಷ್ಟೇ ಅಂತೆ. ಹೆಂಗೆ ಇದನ್ನ ಅಭಿವೃದ್ಧಿ ಮಾಡ್ಲಿಕ್ಕಾಗುತ್ತೆ ಬರೀ 5 ಜನದಲ್ಲಿ? ಇಷ್ಟು ದೊಡ್ಡ ಕೋಟೆನ ಸ್ವಚ್ಛತೆ ಇಡೋದಕ್ಕೆ ಬರೀ 5 ಜನದಿಂದ ಸಾಧ್ಯ ಇಲ್ಲ. ಸೊ ಆದ್ರಿಂದ ಆರ್ಕಿಯಾಲಜಿಸ್ಟ್ ಡಿಪಾರ್ಟ್ಮೆಂಟ್ ಅವರು ಆದಷ್ಟು ಶೀಘ್ರವಾಗಿ ಇದನ್ನ ನೀವು ಕ್ಲೀನಾಗಿ ಇಟ್ಕೊಂಡ್ರೆ ಈ ಕೋಟೆನ ಒಂದು ಇತಿಹಾಸವನ್ನು ಸೃಷ್ಟಿ ಮಾಡಿರ್ತಕ್ಕಂಥ ಒಂದು ಜಾಗ. ಯಾವ ರೀತಿ ನಿಮ್ಗೆ ಏನು ಕಡಿಮೆ ಆಗಿದೆ? ಸರ್ಕಾರದಿಂದ ಸಾಕಷ್ಟು ದುಡ್ಡಿದೆ. ನಾನು ಸಾಕಷ್ಟು ಪ್ಲೇಸ್ಗಳನ್ನು ನೋಡ್ಕೊಂಡ್ ಬಂದೆ, ಎಲ್ಲ ಸ್ನ್ಯಾಕ್ಸು ಬಾಟಲ್ಗಳು ಎಲ್ಲ ಗಲೀಜು, ಅಲ್ಲಿ ಯೂರಿನ್ ಪಾಸ್ ಮಾಡಿದ್ದಾರೆ ಎಷ್ಟೋ ಜನ. ಸೊ ಆದ್ರಿಂದ ದಯವಿಟ್ಟು ಮ್ಯಾನ್ ಪವರ್ನ ಇಟ್ಕೊಳ್ಳಿ, ಕ್ಲೀನಾಗಿ ಇಟ್ಕೊಳ್ಳಿ ಕೋಟೆ. ಸಾಕಷ್ಟು ಜನ ಪ್ರವಾಸಿಗರು ಬಂದು ಹೋಗ್ತಾ ಇರ್ತಾರೆ. ನಮ್ಮ ಚಿತ್ರದುರ್ಗ ತುಂಬಾ ಹೆಮ್ಮೆ ಪಡುವಂತ ಒಂದು ಪ್ರೇಕ್ಷಣೀಯ ಸ್ಥಳ. ಇದನ್ನ ನಾವು ಕಾಪಾಡ್ಕೊಳ್ಳುವಂತ ಜವಾಬ್ದಾರಿ ನಮ್ದಿರುತ್ತೆ. ನಾನು ಎಷ್ಟು ಗಲೀಜಿದೆ ನೋಡಿ. ಹಾಂ, ಇರುವಂಥದ್ದನ್ನು ಉಳಿಸ್ಕೊಳಕ್ಕಾಗ್ತಾ ಇಲ್ಲ ನಮ್ಮ ಏನು ಆರ್ಕಿಯಾಲಜಿಸ್ಟ್ ಡಿಪಾರ್ಟ್ಮೆಂಟು. ಸರ್ಕಾರ ಇಷ್ಟೊಂದು ದುಡ್ಡು ಕೊಟ್ಟರು ಕೂಡ ಸರಿಯಾಗಿ ನಿರ್ವಹಣೆ ಮಾಡ್ದಿರಾ ಈ ಒಂದು ಕೆಟ್ಟ ವಾತಾವರಣನ ಪ್ರವಾಸಿಗರು ತೋರಿಸ್ತಾ ಇದ್ದಾರೆ.